ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಮದ್ದೂರಿನಲ್ಲಿ ನಡೆದಂತಹ ಗಣಪತಿ ವಿಸರ್ಜನೆಯ ವೇಳೆ ಅನ್ಯ ಕೋಮಿನ ಯುವಕರು ನಡೆಸಿದ ಕಲ್ಲು ತೂರಾಟದ ಘಟನೆ ಈ ವಿರುದ್ಧವಾಗಿ ಈಗಾಗಲೇ ಅನೇಕ ಹೋರಾಟ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಸಂಘಟನೆಗಳು ಬೀದಿಗಿಳಿದು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಮದ್ದೂರಿನಲ್ಲಿ ಒಟ್ಟಾರೆಯಾಗಿ ಕೋಲಾಹಲ ಭುಗಿಲೆದ್ದಿದೆ ಅಂತ ಹೇಳ್ಬೋದು. ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಡೀಟೇಲ್ಸ್ನ ನೋಡ್ತಾ ಹೋಗೋಣ. ಈಗಾಗಲೇ ಹಿಂದೂ ಮುಸ್ಲಿಂ ಸಂಘರ್ಷ ತಾರಕಕ್ಕೆ ಹೇರಿಬಿಟ್ಟಿದೆ. ಇದನ್ನು ಬಿ ಜೆ ಪಿಯರು ನಾಯಕರು ಜೊತೆಗೆ ಜೆ ಡಿ ಎಸ್ನ ನಾಯಕರು ರಾಜಕೀಯವಾಗಿ ತಮ್ಮದೇ ವ್ಯಾಖ್ಯಾನವನ್ನು ಈಗಾಗಲೇ ಹೇಳ್ತಾ ಇದ್ದಾರೆ. ತಮ್ಮ ಆಕ್ರೋಶವನ್ನು ಕೂಡ ಹೊರ ಹಾಕ್ತಾ ಇದ್ದಾರೆ. ಅನೇಕರು ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇರೋದು ಮಾಧ್ಯಮಗಳಲ್ಲಿ, ಅನ್ಯ ಕೋಮು ಅಂತ ಅನ್ಯ ಪದವನ್ನು ಯಾಕೆ ಬಳಸ್ತೀರಿ, ನೇರವಾಗಿ ಮುಸ್ಲಿಂ ಪುಂಡರು ಮುಸ್ಲಿಂ ಯುವಕರು ಅಂತ ನೇರವಾಗಿ ಹೇಳಿ ಅಂತೇಳಿ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದನ್ನು ಒಂದು ಕಡೆ ರಾಜಕೀಯ ಲಾಭಕ್ಕೆ ಯಾರು ಕೂಡ ಬಳಸಿಕೊಳ್ಳಬಾರ್ದಂಥ ಪರಿಸ್ಥಿತಿ ನಿರ್ಮಾಣವಾಗಬೇಕು ಅಂತ. ಯಾಕೆಂದ್ರೆ ಒಂದು ಕಡೆ ತಪ್ಪಿತಸ್ಥರಿಗೆ ನೇರವಾಗಿ ತಕ್ಕ ಶಿಕ್ಷೆ ಆಗಬೇಕು ಅನ್ನೋ ಆಗ್ರಹ ಕೇಳಿ ಬರ್ತಾ ಇದ್ರೆ, ಇನ್ನೊಂದು ಕಡೆ ಆಡಳಿತ ಪಕ್ಷದ ಹೊರತಾಗಿ ಬೇರೆ ಪಕ್ಷಗಳು ಇದನ್ನು ರಾಜಕೀಯವಾಗಿ ಬಳಸ್ಕೊಂಡು ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳಬಾರ್ದು ಅನ್ನೋದಷ್ಟೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕರ ಅಭಿಪ್ರಾಯ. ಮದ್ದೂರಿನ I B ವೃತ್ತದಲ್ಲಿ ಇವತ್ತು ಪ್ರೊಟೆಸ್ಟ್ ಕೂಡ ನಡೀತಾ ಇದೆ. ಒಂದು ಕಡೆ ಲಾಠಿ ಚಾರ್ಜ್ ಕೂಡ ಆಗಿಬಿಟ್ಟಿದೆ. ಬೆಂಗಳೂರು ಪೋ ಮತ್ತು ಮೈಸೂರಿನ ಹೆದ್ದಾರಿಯನ್ನು ತಡಿಲಿಕ್ಕೆ ಒಂದು ಕಡೆ ಹಿಂದೂ ಸಂಘಟನೆಗಳು ಕೂಡ ಕೇಸರಿ ಶಾಲನ್ನು ಹಾಕ್ಕೊಂಡು ಪ್ರಯತ್ನವನ್ನು ನಡೆಸ್ತಾ ಇವೆ. ಒಟ್ಟಾರೆಯಾಗಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಹೇಳ್ಬೋದು. ಮದ್ದೂರಿನ ಪ್ರತಿಭಟನಾಕಾರರು ಕೇಸರಿ ಶಾಲನ್ನು ಹಾಕ್ಕೊಂಡು ಅವರ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ರು. ನೀವೆಲ್ಲರೂ ಕೂಡ ಮುಸ್ಲಿಮರನ್ನ ಶಾಂತಿ ದೂತರು ಅಂತ ಇತ್ತೀಚೆಗೆ ಅವ್ರನ್ನ ಹೊಗಳಿದ್ರಿ, ಅವ್ರನ್ನ ಹಟ್ಟಕ್ಕೆರಿಸಿಬಿಟ್ಟಿದ್ರಿ. ಆದರೆ ನೋಡಿ, ಬಸವಣ್ಣನವರ ತತ್ವಗಳನ್ನು ಪಾಲಿಸ್ತೀವಿ ಅನ್ನೋರು ಯಾವ ರೀತಿಯಾದಂಥ ಕೃತ್ಯವನ್ನು ಎಸಗಿಬಿಟ್ರು ಅನ್ನೋ ರೀತಿಯಾಗಿ ಅವರು ಕೂಡ ಮಾತನಾಡ್ತಾ ಇದ್ದಾರೆ. ಎಲ್ಲೂ ಕೂಡ ಇದು ಕೋಮು ಸಂಘರ್ಷವಾಗದೆ ಯಾರು ನಿಜವಾದಂಥ ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋದಷ್ಟೇ ಎಲ್ಲರ ಪಟ್ಟು. ನ್ಯಾಯ ಸಿಗೋವರೆಗೂ ಕೂಡ ನಮ್ಮ ಹೋರಾಟವನ್ನು ನಿಲ್ಲಿಸೋದಿಲ್ಲ ಅಂತ ಹೇಳಿ ಒಂದು ಕಡೆ ಪ್ರತಿಭಟನಾಕಾರರು ಪಟ್ಟು ಹಿಡಿದು ಕೂತುಬಿಟ್ಟಿದ್ದಾರೆ. ಸರ್ಕಾರದ ವಿರುದ್ಧವಾಗಿ ನೇರವಾಗಿ ಸಿ ಎಂ ಸಿದ್ದರಾಮಯ್ಯನವರ ವಿರುದ್ಧವಾಗಿ, ಹೋಮ್ ಮಿನಿಸ್ಟರ್ ವಿರುದ್ಧವಾಗಿ ಆಕ್ರೋಶವನ್ನು ಹೊರ ಹಾಕ್ತಾ ಇರೋದು. ಮದ್ದೂರಿನ I B ವೃತ್ತದಲ್ಲಿ ಒಂದು ಕಡೆ ಲಾಠಿ ಚಾರ್ಜ್ ಕೂಡ ನಡೀತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಮಂಡ್ಯದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಹೇಳ್ಬೋದು. ಸಿ ಎಂ ಅವರ ವಿರುದ್ಧವಾಗೂ ಕೂಡ ಆಕ್ರೋಶದ ಮಾತುಗಳನ್ನು ನೇರ ನೇರವಾಗಿ ತೆಗೆದುಕೊಳ್ತಾ ಇರೋದು. ಈ ಘಟನೆಗೆ ಸಂಬಂಧಪಟ್ಟಾಗಿ ಏನಾಯಿತು ಅನ್ನೋದನ್ನು ನಾನು ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಮಂಡ್ಯ ಜಿಲ್ಲೆ ಮದ್ದೂರು ಪಟ್ಟಣದ ಚೆನ್ನೇಗೌಡ ಬಡಾವಣೆಯಲ್ಲಿ ಗಣೇಶನನ್ನು ಕೂರಿಸಿರೋ ಸಂಗತಿ ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ನಿನ್ನೆ ಅಂದರೆ ಸೆಪ್ಟೆಂಬರ್ ಎಂಟು ಹನ್ನೊಂದನೇ ದಿನವಾದ್ದರಿಂದ ಸಂಜೆಯಿಂದ ಗಣೇಶನ ವಿಸರ್ಜನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈಗಾಗಲೇ ಕಳೆದ ವರ್ಷವೂ ಕೂಡ ಇದೇ ರೀತಿಯಾದ ಸ್ವಲ್ಪ ಕಲಹ ಎಲ್ಲವೂ ಕೂಡ ಆಗಿದ್ದರಿಂದ ಸ್ವಲ್ಪ ಸೂಕ್ಷ್ಮವಾದಂಥ ಸ್ಥಳ ಅಂತಲೂ ಕೂಡ ಹೇಳ್ಬೋದು. ಹಾಗಾಗಿ ಗಣೇಶನ ವಿಸರ್ಜನಾ ಮೆರವಣಿಗೆ ಮುಂದೆ ಸಾಗ್ತಾ ಇದ್ದಂತೆ ಮಸೀದಿ ಯಾವಾಗ ಬಂತೋ ಅದ್ರ ಮುಂದೆ ಇದ್ದಕ್ಕಿದ್ದಂತೆ ಕಲ್ಲು ತೂರಾಟ ನಡೆದು ಬಿಡ್ತು. ಕಿಡಿಗೇಡಿಗಳು ಗಣೇಶನ ಮೆರವಣಿಗೆಯ ಮೇಲೆಯೇ ಕಲ್ಲು ತೂರಿ ತಮ್ಮ ನೀಚತನವನ್ನು ಪ್ರದರ್ಶನ ಮಾಡಿಬಿಟ್ರು. ಇದನ್ನು ಕಂಡಂಥ ಯಾರು ಈ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿದ್ರೋ ಏಕಾಏಕಿಯಾಗಿ ಸಹಜವಾಗಿ ಅವ್ರಿಗೂ ಕೂಡ ಆಕ್ರೋಶ ಬರುತ್ತೆ. ಅವರು ಕೂಡ ಯುವಕರು ಕೂಡ ಆಕ್ರೋಶಗೊಂಡು ಬಿಟ್ರು. ಎರಡು ಗುಂಪುಗಳ ನಡುವೆ ಗಲಾಟೆ ಜೋರಾಗಿಬಿಡ್ತು. ಯಾವಾಗ ಈ ವಾತಾವರಣ, ಈ ಸಂದರ್ಭ ಹಿಂಸಾಚಾರಕ್ಕೆ ತಿರುಗಿಬಿಡ್ತೋ ಅವಾಗ ಪೊಲೀಸ್ನವರು ಕೂಡ ಫುಲ್ ಅಲರ್ಟ್ ಆಗಿಬಿಡ್ತಾರೆ. ಎರಡೂ ಗುಂಪನ್ನು ತಕ್ಷಣಕ್ಕೆ ಚದರಿಸ್ಲಿಕ್ಕೆ ಲಾಠಿ ಚಾರ್ಜ್ ಕೂಡ ಮಾಡಿಬಿಡ್ತಾರೆ. ಅದಾದ ಮೇಲೆ ಈ ಪರಿಸ್ಥಿತಿ ಹತೋಟಿ ಕೈ ತಪ್ಪಿ ಹೋಗಿಬಿಡುತ್ತೆ. ಅದು ವಿಕೋಪಕ್ಕೂ ಕೂಡ ಬದಲಾಗಿಬಿಡುತ್ತೆ. ಗುಂಪನ್ನು ತಕ್ಷಣವೇ ಚದರಿಸ್ಲಿಕ್ಕೆ ಓಡಿಸ್ತಾರೆ, ಜೊತೆಗೆ ಅವ್ರು ಬೆನ್ನತ್ತಿ ಹೊಡಿತಾರೆ. ಅದಾದ ನಂತರ ಸ್ವಲ್ಪ ಪರಿಸ್ಥಿತಿ ಹತೋಟಿಗೆ ಬರುತ್ತೆ. ಎಲ್ಲೆಡೆ ಪೊಲೀ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೈಗೊಳ್ಳಲಾಗುತ್ತೆ. ಎಲ್ಲಿ ಆ ಕ್ಷ ಆ ಕ್ಷಣದಲ್ಲಿ ಒಂದು ಯಾವಾಗ ಗಣೇಶ ಮಸೀದಿ ಹತ್ತು ಹತ್ರ ಬರ್ತಾ ಇತ್ತೋ ಅಲ್ಲೊಂದು ತಮಿಳುನಾಡು ಕಾಲೋನಿ ಅಂತ ಇದೆ. ಆ ತಮಿಳುನಾಡು ಕಾಲೋನಿಯಿಂದ ಯಾವಾಗ ಮೆರವಣಿಗೆ ಮುಂದೆ ಹೋಗ್ತಾ ಇತ್ತೋ ಒಂದು ಮಸೀದಿ ಬಳಿ ಕಲ್ಲು ತೂರಾಟ ಏಕಾಏಕಿಯಾಗಿ ಬಂತು ಅಂತ ಅಲ್ಲಿನ ಪ್ರತ್ಯಕ್ಷದರ್ಶಿಗಳು ಹೇಳೋದು. ನಂತರ ಈ ಕಡೆಯಿಂದನೂ ಕೂಡ ಕಲ್ಲು ತೂರಾಟ ನಡೆದಿದೆ. ಎರಡೂ ಗುಂಪಿನ ನಡುವೆ ಕಲ್ಲು ತೂರಾಟಗಳು ಯಾವಾಗ ನಡೀತೋ ಆವಾಗ ಕರೆಂಟ್ ಕೂಡ ಆಫ್ ಆಗಿಬಿಟ್ಟಿದೆ. ಒಂದು ವೇಳೆ ಇದೊಂದು ದೊಡ್ಡ ಪ್ರೀ ಪ್ಲ್ಯಾಂಡ್ ಅಂತ ಹೇಳಿ ಬಣ್ಣಿಸಲಾಗ್ತಾ ಇರೋದು. ಯಾರೋ ಏಕಾಏಕಿಯಾಗಿ ಅಲ್ಲಿನ ಕರೆಂಟನ್ನು ಆಫ್ ಮಾಡಿ ಅದಾದ ಮೇಲೆ ಕಲ್ಲನ್ನು ತೂರೋ ಕೆಲಸವನ್ನು ಕೂಡ ಮಾಡಿಬಿಟ್ರು ಅಂತ. ಇಂಥದ್ದೊಂದು ದುರ್ಘಟನೆ ಇತಿಹಾಸದಲ್ಲೂ ಕೂಡ ಅಲ್ಲಿನ ಜನರು ಕೂಡ ಕೇಳಿರಲಿಲ್ಲ. ಮಸೀದಿಯಿಂದಲೇ ಯಾವಾಗ ಕಲ್ಲು ತೂರಿದ್ರೋ ಆ ವೇಳೆ ಕಲ್ಲು ತೂರಿದವರ ಮೇಲೂ ಕೂಡ ಪ್ರತಿಯಾಗಿ ಈ ಕಡೆಯಿಂದಲೂ ಕೂಡ ಕಲ್ಲು ತೂರ್ಲಿಕ್ಕೆ ಮುಂದಾಗಿಬಿಟ್ರು. ಆ ಸಂದರ್ಭದಲ್ಲಿ ಒಟ್ಟಾರೆಯಾಗಿ ನಾಲ್ಕು ಜನ ಹೋಮ್ ಗಾರ್ಡ್ ಸೇರಿದಂತೆ ಎಂಟು ಮಂದಿಗೂ ಕೂಡ ಗಾಯವಾದಂಥ ಘಟನೆ ನಡೆದಿದೆ. ನಿನ್ನೆ ರಾತ್ರಿ ಏಳು ಮೂವತ್ತಕ್ಕೆ ನಡೆದಂಥ ಈ ದುರ್ಘಟನೆ. ಮೊದಲಿಗೆ ಪ್ರಮುಖ ಬೀದಿಗಳಲ್ಲೇ ಗಣಪತಿ ಮೆರವಣಿಗೆ ಮಾಡಬೇಕು. ಒಂದು ವೇಳೆ ಮಸೀದಿ ಬಳಿ ಬಂದಾಗ ಜಾಸ್ತಿ ಯಾರು ಘೋಷಣೆಗಳನ್ನು ಕೂಗಕ್ಕೆ ಹೋಗಬೇಡಿ. ಒಟ್ಟಾರೆಯಾಗಿ ಕೋಮು ಸಂಘರ್ಷ ಯಾವಾಗಲೂ ಕೂಡ ಈ ರೀತಿಯಾಗಿ ಭುಗಿಲೇಳ್ತಕ್ಕಂಥ ಸಂದರ್ಭದಲ್ಲಿ ನಾವು ಅವ್ರನ್ನ ಪ್ರಚೋದಿಸೋದು ಬೇಡ ಅನ್ನೋ ಉದ್ದೇಶವೂ ಕೂಡ ಹಿಂದೂ ಯುವಕರಿಗೂ ಕೂಡ ಇತ್ತಂತೆ. ಮೈಕ್ ಹಾಕಬಾರ್ದು ಅಂತೇಳಿ ಎಚ್ಚರಿಕೆಯನ್ನು ಕೂಡ ಅವ್ರು ಕೊಟ್ಟಿದ್ದರಂತೆ. ನೀವು ಈ ಕಡೆಯಿಂದನೂ ಘೋಷಣೆಗಳು ಕೂಗಿದ್ರೆ ಆ ಕಡೆಯಿಂದನೂ ಭಾಳ ಜನ ಪ್ರಚೋದನೆ ಆಗಬಾರ್ದು, ನಾವೆಲ್ಲರೂ ಕೂಡ ಬಾಯಿ ಬಾಯಿಯಾಗಿ ಇದ್ದಾಗ ಈ ಥರದ ಘಟನೆಗಳಿಗೆ ನಾವು ಕೂಡ ಅದನ್ನು welcome ಮಾಡೋದು ಬೇಡ ಅನ್ನೋ ಉದ್ದೇಶಗಳು ಕೂಡ ಅವ್ರಿಗಿತ್ತಂತ ಸಹಜವಾಗಿ. ಆದರೆ ಕೆಲವೊಬ್ಬ ಕಿಡಿಗೇಡಿಗಳು ಇರ್ತಾರಲ್ವ, ದುಷ್ಕರ್ಮಿಗಳು ಇರ್ತಾರಲ್ವ, ಅವರೆಲ್ಲರೂ ಇದನ್ನು ಕಾಯ್ತಾ ಇರ್ತಾರೆ. ಈ ಥರದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ನೋಡ್ತಾರೆ. ಈ ಕೆಲವೊಬ್ಬ ರಾಜಕೀಯ ಪಕ್ಷಗಳು ಇದನ್ನು ಹೇಗೆ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ತಾ ಇದ್ದಾರೋ ಹಾಗೆ ನೋಡಿ. ಆ ಸಂದರ್ಭದಲ್ಲಿ ಯಾವಾಗ ಮಸೀದಿ ಹತ್ತಿರ ಬರ್ತಾ ಇತ್ತೋ ಘೋಷಣೆಯನ್ನು ಕೂಗಲಿಲ್ಲ, ಮೈಕನ್ನು ಹಾಕಲಿಲ್ಲ. ಅದರಂತೆ ಮೈಕ್ ಆಫ್ ಮಾಡಿಯೇ ಮೆರವಣಿಗೆ ಮಾಡ್ತಾಯಿದ್ರು. ಇದಾದ ಬಳಿಕ ಲೈಟ್ ಆಫ್ ಮಾಡಿ ಏಕಾಏಕಿ ಗಣೇಶನ ಮೇಲೆಯೇ ಮಸೀದಿಯಿಂದ ಕಲ್ಲು ತೂರಾಟ ನಡೆಸ್ತಾರೆ ಅಂದರೆ ಎಂತಹ ದುಷ್ಕರ್ಮಿ ನೀಚ ಮನಸ್ಥಿತಿ ಅವ್ರಿಗೆ ಇದೆ ಅನ್ನೋ ರೀತಿಯಾಗಿ ಜನರು ಆಕ್ರೋಶವನ್ನು ಹೊರ ಹೊರ ಹಾಕ್ತಾ ಇರೋದು. ಆ ತೂರಾಟ ಏಕಾಏಕಿ ಆದ ಕ್ಷಣದಲ್ಲಿ ಗಾಬರಿಗೊಂಡಂಥ ಯುವಕರು ಕೂಡ ಈ ಕಡೆಯಿಂದನೂ ಕೂಡ ಕಲ್ಲು ಎಸೆದಿದ್ದಾರೆ. ಒಟ್ಟಾರೆಯಾಗಿ ಆ ಕಲ್ಲುಗಳನ್ನು ಕೂಡ ಸ್ಟಾಕ್ ಮಾಡ್ಕೊಂಡಿದ್ರು ಅನ್ನೋ ಶಾಕಿಂಗ್ ಸಂಗತಿ ಕೂಡ ಈಗ ಹೊರಗೆ ಬರ್ತಾ ಇರೋದು. ಮದ್ದೂರು ಪಟ್ಟಣದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣ ಆಗಿದೆ ಅಂತ ನಾನು ಹೇಳಿದೆ. ಅಲ್ಲಿ ಸಾಮೂಹಿಕವಾಗಿ ಜನರು ಸೇರ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲರೂ ಕೂಡ ಒಂದು ಕಡೆ ಜನರ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ ನೋಡಿ. ಅವರೆಲ್ಲರೂ ಕೂಡ ಪ್ರೀ ಪ್ಲ್ಯಾನ್ ಮಾಡಿ ಗಣೇಶನ ಮೆರವಣಿಗೆ ಮಸೀದಿ ಬರ್ತಾ ಇದ್ದಂತೆ ಕಲ್ಲು ತೂರಾಟ ಮಾಡಿರೋದು. ಇನ್ನೊಂದೆಡೆ ಸ್ವತಃ ಗೃಹ ಸಚಿವರು ಕೂಡ ಇದೊಂದು ಪೂರ್ವ ನಿಯೋಜಿತ ಕೃತ್ಯ ಅಂತಲೂ ಕೂಡ ಹೇಳಿದ್ದಾರೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತೊಂದು ಮುಸ್ಲಿಮರನ್ನು ಕೂಡ ಬಂಧಿಸಿದ್ದಾರೆ. ಇನ್ನು ಬಂಧಿತ ಆರೋಪಿಗಳ ವಿರುದ್ಧವಾಗಿ ಬಿ ಎನ್ ಎಸ್ ಆ್ಯಕ್ಟ್ ಕೂಡ, ಅದು one eighty nine, one eighty nine four, one twenty one ಮತ್ತು ಒನ್ ತರ್ಟಿ ಟೂ ಮತ್ತು ಒನ್ ನೈಂಟಿ ಅಡಿಯಲ್ಲಿ ಮದ್ದೂರು ಠಾಣೆಯಲ್ಲಿ ಪ್ರಕಟಣೆ ಪ್ರಕರಣ ಕೂಡ ದಾಖಲಾಗಿದೆ. ಸಾರಿ, ಪೊಲೀಸರು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಕೂಡ ನಡೆಸ್ತಾ ಇದ್ದಾರೆ. ನಾವು ಸುಮ್ಮನಿದ್ರು ಕೂಡ ಪದೇ ಪದೇ ನಮ್ಮ ಮೇಲೆ ದಾಳಿ ಮಾಡ್ತಾರೆ. ಮೊನ್ನೆ ಮೊನ್ನೆ ಅಷ್ಟೇ ಹಬ್ಬ ಮಾಡಿದಾಗ ನಾವು ಇದೇ ರೀತಿಯ ಗಲಾಟೆ ಮಾಡಿದ್ದೀವ ಅಂತೇಳಿ ಒಂದು ಕಡೆ ಹಿಂದೂ ಯುವಕರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೋಡಿ, ಈಗಾಗಲೇ ಇಪ್ಪತ್ತೊಂದು ಜನರನ್ನ ಬಂಧಿಸಲಾಗಿದೆ. ಇದರ ನಡುವೆ ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಸೇರಿಕೊಂಡು ಮತ್ತೆ ಪ್ರತಿಭಟನೆ ಮಾಡೋ ಅವಶ್ಯಕತೆ ಇರಲಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೆಸಿ ಅಂತೇಳಿ ಪ್ರಶ್ನೆ ಮಾಡ್ಬೋದಿತ್ತು. ಅದಕ್ಕೆ ಸಂಬಂಧಪಟ್ಟಾಗ ಒಂದು ತನಿಖಾ ಸಮಿತಿಯನ್ನು ಕೂಡ ನಾವು ನೇಮಕ ಮಾಡ್ತಿದ್ವಿ. ಆದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವ್ರು ಸೇರಿಕೊಂಡು ಈಗ ಇಂಥ ದೊಡ್ಡ ಪ್ರತಿಭಟನೆ ಮಾಡ್ತಕ್ಕಂಥ ಅವಕಾಶವೇ ಇರಲಿಲ್ಲ. ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದೆ ರಾಜಕೀಯ ಪಕ್ಷಗಳು, ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದೆ ಅಂತ ಒಂದು ಕಡೆ ಆಡಳಿತ ಪಕ್ಷಗಳು ಕೂಡ ತಮ್ಮ ಅಲವತ್ತನ್ನು ಕೂಡ ಅವರು ನೋವನ್ನು ಕೂಡ ತೋಡ್ಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಬಹುಶಃ ಈ ಥರದ ಕೇಸ್ಗಳಿದಾವಲ್ಲ, ಪ್ರತಿ ಬಾರಿಯೂ ಕೂಡ ಗಣೇಶನ ವಿಸರ್ಜನೆ ಸಮಯದಲ್ಲಿ ಈ ರೀತಿಯಾಗಿ ನಡೀತಾನೆ ಇರುತ್ತೆ, ಕೋಮು ಗಲಭೆಗಳು ಆಗ್ತಾನೆ ಇರುತ್ತೆ. ರಾಜ್ಯ ಸರ್ಕಾರಗಳು ಈ ನಿಟ್ಟಿನಲ್ಲಿ ಸ್ವಲ್ಪ ಎಚ್ಚೆತ್ಕೊಂಡು ಕಠಿಣ ಕ್ರಮಗಳನ್ನು ತೆಗೆದುಕೊಂಡಾಗ ಮಾತ್ರ, ಯಾಕೆಂದರೆ ಕೆಲವೊಂದು ಸೂಕ್ಷ್ಮ ಪ್ರದೇಶಗಳಿದೆ. ಇತ್ತೀಚೆಗೆ ಶಿವಮೊಗ್ಗದಲ್ಲೂ ಕೂಡ ಯಾವುದೋ ಒಬ್ಬ ವ್ಯಕ್ತಿ ಗಣೇಶನ ಮೇಲೆ ಹುಗುದ ಅನ್ನೋ ಸುದ್ದಿಯೂ ಕೂಡ ಹರಿದಾಡ್ತು. ಈ ಥರದ ಘಟನೆಗಳನ್ನು ಕೇಳಿದಾಗ ಎಲ್ಲ ಒಂದು ಕಡೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿಬಿಡುತ್ತೆ. ಭಾಳಷ್ಟು ಜನರು ಅದನ್ನು ತುಂಬ ಎಮೋಷ್ನಲ್ ಆಗು ತೆಗೆದುಕೊಂಡು ಬಿಡ್ತಾರೆ. ಹಾಗಾಗಿ ನೋಡಿ, ಸಾರ್ವಜನಿಕರು ಲಾಠಿ ಚಾರ್ಜ್ ಆದರೂ ಕೂಡ ಬೀದಿಗಿಳಿದು ಹೋರಾಟವನ್ನು ಮಾಡ್ತಾರೆ. ಅಂದರೆ ನಿನ್ನೆ ಘಟನೆಯೂ ಕೂಡ ಸೆಪ್ಟೆಂಬರ್ ಎಂಟು ಮಹಿಳೆಯರ ಮೇಲೂ ಕೂಡ ನಡೆಸಲಾದಂಥ ಲಾಠಿ ಚಾರ್ಜ್, ಆ ಮಹಿಳಾ ಪ್ರತಿಭಟನಾಕಾರರ ಮೇಲೂ ಕೂಡ ಹಲ್ಲೆಯಾಯಿತು. ಮಹಿಳೆಯೊಬ್ಬರು ಪೊಲೀಸ್ ಒಬ್ಬ ಪೊಲೀಸ್ ಒಬ್ಬ ಲಾಠಿ ಏಟಿನ ಜೋರಾಗಿ ಬೀಸಿದಾಗ ನೋವಿನಿಂದ ಆ ಮಹಿಳೆ ನೆಲಕ್ಕೆ ಕುಸಿದು ಬಾಯ್ ಬಾಯ್ ಬಡ್ದುಕೊಂಡು ರೋಧಿಸಿದಂಥ ದೃಶ್ಯಾವಳಿಗಳು ಕೂಡ ಟಿ ವಿ ಮಾಧ್ಯಮಗಳಲ್ಲಿ ಹರಿದಾಡಿದ್ದನ್ನು ಕೂಡ ನಾವು ಗಮನಿಸಿದ್ದೀವಿ. ಒಟ್ಟಾರೆಯಾಗಿ ಈ ಥರದ ಘಟನೆಗಳು ಪ್ರತಿ ಬಾರಿ ಆದಾಗ ಅದನ್ನು ರಾಜಕೀಯ ಮಾಡದೆ, ಪಾಲಿಟಿಸೈಸ್ ಮಾಡದೆ ಅದಕ್ಕೆ ಸರಿಯಾದಂಥ ನ್ಯಾಯವನ್ನು ದೊರಕಿಸಿಕೊಡುವಲ್ಲಿ ಇದಕ್ಕೆ ಸಂಬಂಧಪಟ್ಟಾಗಿ ಇಂಥ ದಮನಕಾರಿ ನೀತಿಗಳನ್ನು ಅನುಸರಿಸೋದ್ರ ಮುಖಾಂತರವಾಗಿ ಭಾಳ ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳೋದ್ರ ಮುಖಾಂತರವಾಗೂ ಕಠಿಣ ಕ್ರಮಗಳನ್ನು ಜರುಗಿಸಬೇಕು ಅನ್ನೋದಷ್ಟೇ ನನ್ನ ವಾದ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.